ಹಿಂದಿನ ಸಂಚಿಕೆಯಲ್ಲಿ ಭುವನ್ ಮೈನಾ ಇಬ್ಬರು ಮುಖಾಮುಖಿ ಆಗ್ತಾರೆ. ಯಾಕೆ ಮೈನಾ, ನಾನು ಗೊತ್ತಿಲ್ಲ ಅನ್ನೋ ರೀತಿ ಬಿಹೇವ್ ಮಾಡ್ತಿದ್ದೀಯಾ ಅಂತಾನೆ ಭುವನ್. ಸಾರಿ, ನಾನು ಈಗಲೇ ಹೊರಡ್ತೀನಿ, ನನಗೆ ಈ ಜಾಬ್ ಬೇಡ. ಮೈನಾ ನಿಂತ್ಕೋ. ನನ್ನ ತಪ್ಪಾದರೂ ಏನಿದೆ ಮೈನಾ? ನಿಮ್ಮ ತಂದೆ ಡೆತ್ ಆದ ಟೈಮಲ್ಲಿ ಎಷ್ಟು ಕಾಲ್ ಮಾಡಿದರೂ ಪಿಕ್ ಮಾಡದೇ ಇದ್ದಿದ್ದು ನೀನು. ಯಾಕೆ ನನ್ನನ್ನು ದೂರ ಮಾಡಿಬಿಟ್ಟೆ? ದೂರ ದೂರ ಮಾಡಿದ್ದು ನೀನು ಭುವನ್, ನಾನಲ್ಲ. ನನಗೆ ಈ ಕೆಲಸನೂ ಬೇಡ, ಏನೂ ಬೇಡ. ನಾನಿನ್ನು ಈಗಲೇ ಹೊರಡ್ತೀನಿ, ಬಿಟ್ಬಿಡು ನನ್ನನ್ನು. ಮೊದಲು ನಾನು ಕೇಳಿದ್ದಕ್ಕೆ ಆನ್ಸರ್ ಮಾಡು ಮೈನಾ ಎಂದು ಅವಳ ಮುಂದೆ ಬಂದು ತಡಿತಾನೆ ಭುವನ್. ಮೈನಾ ಫೋನ್ ರಿಂಗ್ ಆಗ್ತಾ ಇರುತ್ತೆ. ತೆಗೆದು ನೋಡಿದ್ರೆ ಅಮ್ಮ ಫೋನ್ ಮಾಡ್ತಿದ್ದಾರೆ. ಅಯ್ಯೋ, ಅಮ್ಮ ಫೋನ್ ಮಾಡ್ತಿದ್ದಾರಲ್ಲ, ಶಿವಾನಿ ಬಗ್ಗೆ ಹೇಳೋಕೇನಾದರೂ ಕಾಲ್ ಮಾಡ್ತಿರ್ಬೋದಾ ಎಂದು ಪಿಕ್ ಮಾಡ್ತಾಳೆ. ಮೈನಾ, ಪಾಪು ತುಂಬ ಅಳ್ತಿದ್ದಾಳಮ್ಮ, ಅಪ್ಪ ಬೇಕು ಅಂತ ಹಠ ಮಾಡ್ತಿದ್ದಾಳೆ, ನನಗೆ ನೋಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ, ನೀನು ಸಮಾಧಾನ ಮಾಡು ಅಮ್ಮ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಮತ್ತೆ ಫೋನ್ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ನಿನ್ನ ಹತ್ರ ಹೆಚ್ಚಿಗೆ ಮಾತಾಡೋಕ್ಕೆ ನನಗಿಷ್ಟ ಇಲ್ಲ ಭುವನ್. ನಾನು ನಿನ್ನ ಕಂಪ್ನಿಯಲ್ಲೇ ಕೆಲಸ ಮಾಡ್ತೀನಿ, ಆದರೆ ಒಂದು ಕಂಡೀಷನ್. ಇಲ್ಲಿ ನೀವು ಬಾಸ್, ನಾನು ಎಂಪ್ಲಾಯಿ ಅಷ್ಟೇ. ನಮ್ಮಿಬ್ಬರ ಮಧ್ಯೆ ಹೆಚ್ಚಿನ ಸಲಿಗೆ ಬೇಡ ಎಂದು ಹೊರಗೆ ಹೋಗ್ತಾಳೆ. ಮೈನಾ ಯಾಕೆ ಈ ರೀತಿ ಬಿಹೇವ್ ಮಾಡ್ತಿದ್ದಾಳೆ? ನನಗೊಂದು ಗೊತ್ತಾಗ್ತಿಲ್ವಲ್ಲ. ನನ್ನನ್ನು ಅವಾಯ್ಡ್ ಮಾಡಿದ್ದು ಅವಳೇ. ಇವಾಗ ಈ ರೀತಿ ನಾನೇ ಏನೋ ತಪ್ಪು ಮಾಡಿದ್ದೀನಿ ಅನ್ನೋ ಥರ ಆಡ್ತಿದ್ದಾಳಲ್ಲ. ನಿನ್ನ ಮನಸ್ಸನ್ನು ಬದಲಾಯಿಸೇ ಬದಲಾಯಿಸ್ತೀನಿ ಮೈನಾ, ನನ್ನ ಮೊದಲಿನ ಮೈನಾ ನೀನಾಗಬೇಕು ಅಂತ ಮನಸ್ಸಿನಲ್ಲೇ ಅಂದುಕೊಳ್ತಾನೆ. ಮೈನಾಗೆ ಕೆಲಸವನ್ನು ಹೇಳ್ಕೊಡೋಕೆ, ಅವಳಿಗೆ ಗೈಡ್ ಮಾಡೋಕೆ ಇದ್ದ ಅವಳ ಸೀನಿಯರ್ ಸ್ಟಾಫ್ ಅವಳನ್ನೇ ನುಂಗೋ ಥರ ನೋಡ್ತಾ ಇರ್ತಾನೆ. ಏನು ಮೇಡಮ್, ಬಂದ ದಿನವೇ CEO ಕ್ಯಾಬಿನ್ಗೆ ಹೋಗಿದ್ರಿ? ಇಷ್ಟೊತ್ತವರೆಗೂ ಏನು ಮಾತಾಡ್ತಿದ್ರಿ? ಇದುವರೆಗೂ ಯಾವ ಹುಡುಗಿನೂ ಆ ಕ್ಯಾಬಿನ್ಗೆ ಹೋಗಿದ್ದೇ ಇಲ್ಲ ಮೇಡಮ್ ಅಂತಾನೆ. ಏನು ನಿಮಗೆ ಅವರು ಹಳೇ ಪರಿಚಯನಾ? ನೋನೋ, ಕೆಲಸದ ವಿಷಯವಾಗಿ ಕರೆದಿದ್ರು ಅಷ್ಟೆ. ಓಹೋ ಹೌದಾ, ಡೋಂಟ್ ಮೈಂಡಾ ಎಂದು ಮೈನಾಳ ಭುಜ ತಟ್ತಾನೆ. ಅವನ ಬಿಹೇವಿಯರ್ ಅವಳಿಗ್ಯಾಕೋ ಇಷ್ಟ ಆಗಲ್ಲ. ಒಂದು ಶಾರ್ಪ್ ಲುಕ್ ಕೊಟ್ಟು ಸುಮ್ಮನಾಗಿ ಬಿಡ್ತಾಳೆ. ಲಂಚ್ ಸಮಯ. ಬನ್ನಿ ಲಂಚ್ಗೆ ಹೋಗೋಣ ಕರೆಯುತ್ತಾನೆ senior staff Manju. Thank you, ನೀವು ಹೋಗಿ, ನನಗೆ ಹಸಿವಿಲ್ಲ ಅನ್ನುತ್ತಾಳೆ. ಎಲ್ಲವನ್ನು ಭುವನ್ CCTVಯಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಎಲ್ಲರೂ ಊಟಕ್ಕೆ ಹೋದರು, ಇವಳ್ಯಾಕೆ ಹೋಗಲಿಲ್ಲ, ಇರಲಿ ಎಂದು ರಾಜೇಶ್ಗೆ ಕಾಲ್ ಮಾಡ್ತಾನೆ.
ಇವರೇನು ಇಷ್ಟು ಸಲ ಕಾಲ್ ಮಾಡ್ತಿದ್ದಾರೆ ಅಂದುಕೊಳ್ತಾ, ಸರ್ ಅಂತಾನೆ ರಾಜೇಶ್. ಕ್ಯಾಬಿನ್ಗೆ ಲಂಚ್ ಬಾಕ್ಸ್ ಕಳಿಸಿ, ಹಾಗೆ ಆ ನ್ಯೂ ಸ್ಟಾಫ್ ಇದ್ದಾರಲ್ಲ ಅವರಿಗೆ ಈಗಲೇ ಬರೋಕೆ ಹೇಳಿ. ಹಾಂ, ಓಕೆ ಸರ್. ಭುವನ್ ಕ್ಯಾಬಿನ್ಗೆ ಹೋದ ಮೈನಾಗೆ ಭುವನ್, ಬಾ ಮೈನಾ, ಊಟ ಮಾಡೋಣ. ನಾನು ನಿಮಗೆ ಆವಾಗಲೇ ಹೇಳಿದ್ದೀನಿ, ನಾನಿಲ್ಲಿ ಎಂಪ್ಲಾಯಿ, ನೀವು ನನ್ನ ಬಾಸ್ ಅಷ್ಟೆ. ಹೀಗೆಲ್ಲ ನಿಮ್ಮ ಕ್ಯಾಬಿನ್ಗೆ ನಾನು ಬಂದು ಊಟ ಮಾಡಿದ್ರೆ ನನ್ನ ಬಗ್ಗೆ ಮಾತಾಡ್ಕೊಳ್ಳೋ ರೀತಿಯೇ ಬೇರೆ ಇರುತ್ತೆ. ಬೇರೆಯವ್ರ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ ಮೈನಾ. ನಾನಿಲ್ಲದೆ ಇಷ್ಟು ವರ್ಷ ಹೇಗೆ ಕಳೆದೆ ನೀನು? ಮೊದಲಿನ ಪ್ರೀತಿ ನಿನ್ನ ಕಣ್ಣಲ್ಲಿ ಕಾಣಿಸ್ತಾನೇ ಇಲ್ಲ. ನೀನು ಹೀಗೆ ನನ್ನನ್ನು ಸ್ಟ್ರೇಂಜರ್ ಅನ್ನೋ ಥರ ಟ್ರೀಟ್ ಮಾಡೋದು ನನಗೆ ಸಹಿಸೋಕ್ಕಾಗ್ತಾ ಇಲ್ಲ. ನಿನ್ನ ಮನಸ್ಸಲ್ಲೇನಿದೆ ಪ್ಲೀಸ್ ನನ್ನ ಹತ್ರ ಹೇಳಿಬಿಡು ಎಂದು ಅವಳ ಬಳಿ ಬರ್ತಾನೆ. ಅವನು ಹತ್ತಿರ ಬರ್ತಿದ್ದ ಹಾಗೆ ಮೈನಾ ಮನಸ್ಸಿನಲ್ಲಿ ಕಳವಳ ಶುರುವಾಗುತ್ತೆ. ಅವನ ಹಾರ್ಟ್ ಬೀಟ್ ಜೋರಾಗುತ್ತೆ. ಪ್ರೀತಿಯಿಂದ ಅವಳಿಗೆ ಊಟ ಮಾಡಿಸ್ತಾನೆ. ಆಫೀಸ್ನಲ್ಲಿ ಆಗಲೇ ಗುಸುಗುಸು ಪಿಸುಪಿಸು ಶುರುವಾಗಿರುತ್ತೆ. ಬಂದ ದಿನವೇ ಬಾಸ್ನ ಬುಟ್ಟಿಗೆ ಹಾಕೋಬಿಟ್ಲು, ಇಷ್ಟೊಂದು ಬ್ಯೂಟಿಫುಲ್ ಆಗಿದ್ರೆ ಯಾರು ತಾನೇ ಬಿಡ್ತಾರೆ ಅಲ್ವಾ ಅಂತಾಳೆ ಇನ್ನೊಬ್ಳು. ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಾ ಎಂದು ಅಲ್ಲೇ ಗುಂಪು ಹಾಕಿಕೊಂಡು ಮಾತಾಡ್ತಾ ಇದ್ದವರ ಬಳಿ ಬಂದು ಕೇಳ್ತಾರೆ ಭುವನ್ನ ತಾಯಿ. ಭುವನನ್ನು ನೋಡಲು ಅವನ ತಾಯಿ ಆಫೀಸ್ಗೆ ಬಂದಿರ್ತಾರೆ. ಕೆಲಸ ಮಾಡೋದು ಬಿಟ್ಟು ಗಾಸಿಪ್ ಮಾಡ್ಕೊಂಡು ನಿಂತಿದ್ದೀರಾ ಎಂದು ಏರು ಧ್ವನಿಯಲ್ಲಿ ಕೇಳ್ತಾರೆ. ಎಂಪ್ಲಾಯೀಸ್ ಎಲ್ಲ ಅವರವರ ಪ್ಲೇಸ್ಗೆ ಹೋಗಿ ಕೆಲಸ ಮಾಡೋಕೆ ಶುರು ಮಾಡಿಬಿಡ್ತಾರೆ. ನೀನು ಬಾ ಸೀಮಾ ಎಂದು ಅವರು ಅವಳ ಪಕ್ಕದಲ್ಲಿದ್ದ ಹುಡುಗಿಯ ಕೈ ಹಿಡಿದುಕೊಳ್ತಾರೆ. ಸೀಮಾ ನೋಡಲು ಫುಲ್ ಮಾಡ್ರನ್ ಆಗಿರ್ತಾಳೆ. Mini skirt, short curly hair, ಬಾಡಿನ ಫುಲ್ ಎಕ್ಸ್ಪೋಸ್ ಮಾಡೋ ಥರ ಹಾಕಿದ್ದ ಅವಳ ಡ್ರೆಸ್ ಎಲ್ಲರ ಕಣ್ಣು ಕುಕ್ಕೋ ಥರ ಇರ್ತಾಳೆ. ನೋಡು ಸೀಮಾ, ನೀನು ನನ್ನ ಮಗನ ತುಂಬ ಚೆನ್ನಾಗಿ ಇಂಪ್ರೆಸ್ ಮಾಡಬೇಕು. ನಿನ್ನ ಬ್ಯೂಟಿ ನೋಡ್ತಿದ್ದ ಹಾಗೆ ಅವನು ಮದುವೆಗೆ ಎಸ್ ಅಂದ್ಬಿಡಬೇಕು. ಅವನಿಗೆ ಎಷ್ಟೋ ಹುಡುಗಿಯರನ್ನ ತೋರಿಸ್ತಾ ಇದ್ದೀನಿ, ಯಾರನ್ನು ಬೇಡ ಬೇಡ ಅಂತಾನೆ ಇದ್ದಾನೆ. ನನ್ನ ಮಗನ ಹೊಲ್ಸ್ಕೊಳ್ಳೋ ಜವಾಬ್ದಾರಿ ನಿಂದೆ ಅಂತಾರೆ. ನೋಡ್ತಾ ಇರಿ ಆಂಟಿ, ಭುವನ್ ನನ್ನ ಹಿಂದೆ ಹಿಂದೆನೇ ಸುತ್ತಾ ಇರಬೇಕು, ಹಾಗೆ ಮಾಡ್ತೀನಿ ನಾನು ಎಂದು ಇಬ್ಬರು ಕ್ಯಾಬಿನ್ ಡೋರ್ ಓಪನ್ ಮಾಡ್ತಾರೆ. ಹುಡುಗಿಯರು ಅಂದರೆ ಮಾರು ದೂರ ಹೋಗ್ತಿದ್ದವನು ನೋಡೋಕೆ ತುಂಬಾ ಸುಂದರವಾಗಿದ್ದ ಅಪ್ಸರೆ ಅಂತಿದ್ದ ಹುಡುಗಿಗೆ ಊಟ ಮಾಡಿಸ್ತಿರೋದು ನೋಡಿ ಖುಷಿಯಿಂದ ಒಳಗೆ ಹೋಗ್ತಾರೆ.
ಅಮ್ಮ ನೀವಾ, ಡೋರ್ ನಾಕ್ ಮಾಡಿ ಬರಬೇಕಲ್ವಾ ಅಂತಾನೆ. ಇದೇನು ಹೊಸದಾಗಿ ಕೇಳ್ತಿದೀಯಾ, ಹುಡುಗಿ ಮುಂದೆ ಇದ್ದಾಳೆ ಅಂತನಾ? ನಾನು ಯಾವಾಗಲೂ ಹೀಗೆ ಅಲ್ವೇನೋ ಬರೋದು. ಯಾರು ಹುಡುಗಿ ನೋಡೋಕ್ಕೆ ತುಂಬ ಚೆನ್ನಾಗಿದ್ದಾಳೆ, ಯಾವಾಗಿಂದ ಲವ್ವು ಅಂತಾರೆ. ಅಮ್ಮ ನೀನು ಸ್ವಲ್ಪ ಸುಮ್ಮನಿರ್ತೀಯಾ ಎಂದು ಮೆತ್ತಗೆ ಹೇಳ್ತಾನೆ ಭುವನ್. ಮೇಡಮ್, ನೀವು ಅಂದ್ಕೊಂಡ ಹಾಗೆ ಏನೂ ಇಲ್ಲ, ನಾನು ಜಸ್ಟ್ ಇಲ್ಲಿ ಅಂತಿರುವಾಗಲೇ, ಆಂಟಿ ನೀವು ನನ್ನನ್ನು ಯಾಕೆ ಇಲ್ಲಿ ಕರ್ಕೊಂಡು ಬಂದ್ರಿ ಅಂತಾಳೆ ಸೀಮಾ. ಓ ಸಾರಿ ಸಾರಿ ಸೀಮಾ, ಬಾ ಭುವನ್, ಇವಳು ಸೀಮಾ ಅಂತ ನಿನಗೆ ನೋಡಿರೋ ಹುಡುಗಿ, ಮತ್ತು ಇವರ ಅಪ್ಪ ನಿಮ್ಮ ತಂದೆ ಇಬ್ಬರು ಬಿಸ್ನೆಸ್ ಪಾರ್ಟ್ನರ್ಸ್ ಕೂಡ ಎಂದು ಹೇಳುತ್ತಾ ಮೈನಾ ಕಡೆ ನೋಡ್ತಾರೆ. ಇಲ್ಲೇನು ಕೆಲಸ ನಿನಗೆ, ಹೊರಗೆ ಹೋಗು ಅಂತಾರೆ. ಓಕೆ ಮೇಡಮ್ ಎಂದು ತಲೆ ಬಗ್ಗಿಸಿ ಹೊರಗೆ ನಡೀತಾಳೆ ಮೈನಾ. ಭುವನ್, ಸೀಮಾ ನಿನಗೆ ಇಷ್ಟ ಆಗ್ತಾಳೋ ಇಲ್ವೋ ನಿನ್ನ ಡಿಸಿಷನ್ನ ನೀನು ನಿಧಾನಕ್ಕೆ ಹೇಳು. ಇವಳು ಸಂಜೆ ತನಕ ಇಲ್ಲೇ ಇರ್ತಾಳೆ, ನೀನು ಬರುವಾಗ ಕರ್ಕೊಂಡು ಬಾ, ಇಬ್ಬರು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅಂತಿರುವಾಗ, ಅಮ್ಮ ಅದು ನನಗೆ ಗೊತ್ತಪ್ಪ, ಯಾವಾಗಲೂ ವರ್ಕ್ ಇದೆ ವರ್ಕ್ ಇದೆ ಅಂತಾನೆ ಇರ್ತೀಯ, ಇವತ್ತೊಂದಿನ ನನ್ನ ಮಾತು ಕೇಳು, ಸೀಮಾ ಬರಲಾ ಎಂದು ಕಣ್ಣಿನಲ್ಲೇ ಸನ್ನೆ ಮಾಡ್ತಾ ಹೋಗ್ತಾರೆ. ಅವರು ಬರ್ತಿರೋದು ನೋಡಿದ ಮೈನಾ, ಏನಿದು, ಹೋಗುವಾಗ ಹುಡುಗಿನೂ ಜೊತೆಯಲ್ಲೇ ಇದ್ಲು, ಇವರೊಬ್ಬರೇ ರಿಟರ್ನ್ ಬರ್ತಿದ್ದಾರೆ, ಅವಳೇನಾದರೂ ಭುವನ್ ಜೊತೆ, ಛೇಛೆ ನಾನಿದೇನು ಯೋಚನೆ ಮಾಡ್ತಿದ್ದೀನಿ, ಅವನ ಲೈಫ್ ಅವನಿಷ್ಟ, ನಾನು ಯಾಕೆ ಜಲಸ್ ಫೀಲ್ ಆಗ್ತಿದ್ದೀನಿ, ಮತ್ತೆ ಮತ್ತೆ ಅದೇ ತಪ್ಪನ್ನ ಮಾಡಬೇಡ ಮೈನಾ ಎಂದು ಅವಳಿಗವಳೇ ಸಮಾಧಾನ ಮಾಡ್ಕೊಳ್ತಾಳೆ. ಆಲ್ರೆಡಿ ಸಂಜೆ 6:30 ಆಗಿರುತ್ತೆ. ಶಿವು ಮೈನಾಗೆ ಕಾಲ್ ಮಾಡಿ, ಯಾಕೆ ಮೈನಾ ಕಾಲ್ ಮಾಡಿದ್ರೆ ಒಂದು ಪಿಕ್ ಮಾಡಿ ರಿಪ್ಲೈ ಮಾಡೋಕ್ಕಾಗಲ್ವಾ ನಿನಗೆ? ನಾನು ಸುಮಾರು 1 ಅವರಿಂದ ವೆಯ್ಟ್ ಮಾಡಿದ್ದೀನಿ, ಈಗಷ್ಟೇ ಮನೆಗೆ ಬಂದೆ, ನೀನು ಆಟೋ ಮಾಡಿಕೊಂಡು ಬಾ ಅಂತಾನೆ. ಓಕೆ ಶಿವು ಎಂದವಳು ಹೊರಗೆ ಆಟೋಗೆ ವೆಯ್ಟ್ ಮಾಡ್ತಿರ್ತಾಳೆ. ಇತ್ತ ಭುವನ್ ಜೊತೆ ಸೀಮಾ ನಾನ್ ಸ್ಟಾಪ್ ಮಾತಾಡ್ತಾ ಬರ್ತಿರ್ತಾಳೆ. ಅವನ ಕೈಗಳನ್ನು ಹಿಡ್ಕೊಳ್ಳೋಕೆ ಟ್ರೈ ಮಾಡ್ತಿರ್ತಾಳೆ. ಮೈನಾ ಅಲ್ಲೇ ನಿಂತಿರೋದು ನೋಡಿ ಇವಳು ನೋಡಲಿ ಅಂತಾನೆ ಸೀಮಾಳ ಕೈ ಹಿಡ್ಕೊಳ್ತಾನೆ ಭುವನ್. ಮೈನಾ ಮುಖ ಕೋಪದಿಂದ ಕೆಂಪಾಗುತ್ತೆ. ಅವಳ ಬಟ್ಟೆ, ಅವಳ ಅವತಾರ ನೋಡೋಕ್ಕಾಗದೆ ತಲೆ ಬಗ್ಗಿಸಿಕೊಳ್ತಾಳೆ. ಆಲ್ರೆಡಿ ಟೈಮ್ 7 ಆಗಿರುತ್ತೆ. ಬನ್ನಿ ನಾನೇ ಡ್ರಾಪ್ ಮಾಡ್ತೀನಿ ಅಂತಾನೆ ಭುವನ್. ನೀವೇನು ಟೆನ್ಷನ್ ಆಗಬೇಡಿ, ನನ್ನ ಜೊತೆ ಸೀಮಾ ಕೂಡ ಇದ್ದಾಳೆ, ಹೆಸಿಟೇಟ್ ಮಾಡ್ಕೊಳ್ದೆ ನೀವು ನನ್ನ ಕಾರನ್ನು ಹತ್ಬೋದು, ನೀವಿಬ್ಬರು ಇಲ್ಲೇ ಇರಿ, ನಾನು ಕಾರ್ ತೊಗೊಬರ್ತೀನಿ ಎಂದು ಅವಳ ಆನ್ಸರ್ಗೂ ಕಾಯ್ದೆ ಕಾರ್ ತರ್ತಾನೆ.
ಟೈಮ್ ಆಗಿದ್ರಿಂದ ಮೈನಾ ಬೇರೆ ದಾರಿ ಇಲ್ಲದೆ ಭುವನ್ ಕಾರ್ನ ಹತ್ತಿ ಬ್ಯಾಕ್ ಸೈಡ್ ಸೀಟ್ನಲ್ಲಿ ಕುಳಿತುಕೊಳ್ತಾಳೆ. ಸೀಮಾ ಹಾಗೆ ಮಾತನ್ನು ಪ್ರಾರಂಭಿಸ್ತಾ, ಹಾಯ್, ನಿಮ್ಮ ನೇಮ್ ಏನು, ಎಲ್ಲಿದ್ದೀರಾ, ಮದುವೆ ಆಗಿದೆಯಾ ಅಂತೆಲ್ಲ ಕೇಳ್ತಾನೆ ಇರ್ತಾಳೆ. ಹಾಂ, ನಾನು ಮೈನಾ, ಇಲ್ಲೇ ಬಸವನಗುಡಿ ಕ್ರಾಸ್ ಹತ್ರ ಇರೋದು ನಮ್ಮನೆ. ಒಬ್ಬರೇ ಇದ್ದೀರಾ ಅಂತಾಳೆ ಸೀಮಾ. ಇಲ್ಲ, ನನ್ನ ಹಸ್ಬೆಂಡ್ ಕೂಡ ಇದ್ದಾರೆ ಅಂತಾಳೆ. ಏನು, ಇಷ್ಟು ಚಿಕ್ಕ ಏಜಿಗೆ ಮದುವೆ ಕೂಡ ಆಗಿದೆಯಾ ಅಂತಾಳೆ. ಮದುವೆ ಆಗಿದೆ ಎಂಬ ಮಾತನ್ನು ಕೇಳಿದ ಭುವನ್ ಸಡನ್ ಆಗಿ ಬ್ರೇಕ್ ಹಾಕ್ತಾನೆ. ಹೇ ಭುವನ್, ನೋಡ್ಕೊಂಡು ಗಾಡಿ ಓಡಿಸ್ಬೇಕಲ್ವಾ, ಹೀಗೆ ಸಡನ್ನಾಗಿ ಬ್ರೇಕ್ ಹಾಕಿದ್ರೆ? ಸೀಮಾ ಜೋರಾಗಿ ಕೇಳ್ತಾಳೆ. ನೀನು ಕೆಳಗಿಳಿ ಸೀಮಾ, ಕ್ಯಾಬ್ ಬುಕ್ ಮಾಡಿಕೊಂಡು ಮನೆಗೆ ಹೋಗು, ಇಲ್ಲ ಅಂದರೆ ಹಾಫ್ ಆನ್ ಅವರ್ ಇಲ್ಲೇ ವೆಯ್ಟ್ ಮಾಡು, ನನ್ನ ಡ್ರೈವರ್ ಬಂದು ಪಿಕ್ ಮಾಡ್ತಾರೆ. ಸಡನ್ನಾಗಿ ಹೋಗೋ ಅಂದರೆ ನಾನೆಲ್ಲಿ ಹೋಗಲಿ, ಆಂಟಿ ಹೇಳಿದ್ದಾರೆ ನಿನ್ನ ಜೊತೆಗೆ ಬರಬೇಕು ಅಂತ, ನಾನೆಲ್ಲೂ ಹೋಗೋಲ್ಲ ಅಂತಾಳೆ. ನೀನಾಗೆ ಹೋಗ್ತೀಯಾ ಇಲ್ಲ ನಾನೇ ಆಚೆ ಹಾಕ್ಲಾ ಅಂತಾನೆ ಕೋಪದಿಂದ. ಅವನ ನೋಟಕ್ಕೆ ಹೆದರುಕೊಂಡ ಸೀಮಾ, ಬೇಡ ನಾನೇ ಹೋಗ್ತೀನಿ ಅಂತ ಕೆಳಗಿಳಿತಾಳೆ. ಕೋಪದಿಂದ ಕಾರ್ ಸ್ಪೀಡ್ ಜಾಸ್ತಿ ಮಾಡ್ತಾನೆ ಭುವನ್. ಇದೇನು ಮಾಡ್ತಿದ್ಯಾ ಭುವನ್, ನಿನ್ಗೇನು ಹುಚ್ಕಿಚ್ಚ್ ಹಿಡ್ದಿದ್ಯಾ? ಸ್ಟಾಪ್ the car ಅಂತ ಕಿರಿಚ್ತಾಳೆ ಮೈನಾ. ಕಾರ್ ನಿಲ್ಲಿಸ್ತವನೇ ಬ್ಯಾಕ್ ಡೋರ್ ಓಪನ್ ಮಾಡಿ ಮೈನಾಳ ಬಳಿ ಹೋಗಿ ಕುಳಿತುಕೊಳ್ತಾನೆ. ಹೇಳು, ಯಾಕೆ ನನಗೆ ಮೋಸ ಮಾಡಿದೆ ನೀನು? ಮದುವೆ ಆಗಿದೆಯಾ? ಭುವನ್ ಕಣ್ಣು ಕೆಂಡದಂತೆ ಕೆಂಪಾಗಿರುತ್ತೆ. ಅವನ ಕಣ್ಣಲ್ಲಿ ನೀರು ತುಂಬಿರುತ್ತೆ. ನಾನು ನಿನ್ನನ್ನು ಹುಡ್ಕೊಂಡು ನಿಮ್ಮ ಮನೆ ಹತ್ರ ಆ ಊರೆಲ್ಲ ಅಲ್ದಾಡಿದ್ದೀನಿ, ನೀನು ನೋಡಿದ್ರೆ ಇಷ್ಟು ಈಸಿಯಾಗಿ ಮದುವೆ ಆಗಿದ್ದೀನಿ ಅಂತ ಹೇಳ್ತಿದ್ದೀಯಲ್ಲ. ನಿಮ್ಮ ತಂದೆ ಹೋದ ಟೈಮಲ್ಲಿ ನಾನು ನಿಮ್ಮ ಮನೆಗೆ ಬಂದಿದ್ದೆ. ನಿಮ್ಮ ತಾಯಿ ನನ್ನನ್ನು ಬೈದು ಕಳಿಸಿದ್ರು. ಅವರೇ ಮೊದಲೇ ದುಃಖದಲ್ಲಿದ್ದರು. ನೀನು ಕೂಡ ನಿನ್ನ ತಂದೆ ಕಳ್ಕೊಂಡು ನೋವಲ್ಲಿದ್ದೆ. ನಿಮಗೆಲ್ಲ ನಾನಿನ್ನೂ ಟೆನ್ಷನ್ ಕೊಡೋದು ಬೇಡ ಅಂತ ಸ್ವಲ್ಪ ಫ್ರೀ ಟೈಮ್ ಕೆಲಸದ ವಿಚಾರವಾಗಿ ನಾನು ಅಬ್ರಾಡ್ಗೆ ಹೋಗಲೇಬೇಕಾಗಿತ್ತು. ಇದನ್ನು ಹೇಳೋಣ ಅಂತಲೇ ನಿನಗೆ ತುಂಬ ಸಲ ಫೋನ್ ಮಾಡಿದೆ. ನೀನು ನಿನ್ನ ತಂದೆ ಕಳ್ಕೊಂಡು ನೋವಲ್ಲಿದ್ದರಿಂದ ಕಾಲ್ ಪಿಕ್ ಮಾಡ್ತಿಲ್ಲ ಅಂತ ನಾನು ಅಂದ್ಕೊಂಡೆ. ಅಬ್ರಾಡಿಂದ ಬಂದವನೇ ನಿನ್ನ ಮನೆ ಹತ್ರ ಕೂಡ ಹೋದೆ. ನೀನು ಮನೆ ಖಾಲಿ ಮಾಡಿರೋ ವಿಚಾರ ನನಗೆ ತಿಳಿತು. ನೀನು ನೋಡಿದ್ರೆ ಯಾವುದೋ ಊರಿಗೆ ಬಂದು ಸೆಟ್ಲಾಗಿದೀಯ, ಈಗ ಮದುವೆ ಕೂಡ ಆಗಿದೆ ಅಂತ ಹೇಳ್ತಿದೀಯ. ನನ್ನನ್ನು ಕಂಪ್ಲೀಟಾಗಿ ಮರ್ತೇ ಬಿಟ್ಟಿದ್ಯಾ ಮೈನಾ? ನೀನು ಮದುವೆ ಆಗಿದ್ರೂ ಪರವಾಗಿಲ್ಲ, ನಾನು ಇಷ್ಟಪಟ್ಟು ಫಸ್ಟ್ ಹುಡುಗಿ ನೀನೇ. ನಿನ್ನನ್ನು ಬಿಟ್ಕೊಡೋ ಮಾತೇ ಇಲ್ಲ. ನಿನ್ನ ಗಂಡನ ಹತ್ರ ಕರ್ಕೊಂಡು ಹೋಗು, ನಾನು ಮಾತಾಡ್ತೀನಿ ಅಂತಾನೆ ಭುವನ್. ಪರಿಸ್ಥಿತಿಗೆ ಕಟ್ಟು ಬಿದ್ದು ಶಿವುನ ಮದುವೆ ಆಗಿದ್ದ ಮೈನಾ ಅವನಿಗೆ ಹೆಂಡತಿಯ ಸ್ಥಾನವನ್ನು ಕೂಡ ತುಂಬೋಕೆ ಆಗಿರಲ್ಲ.
ಇವಳಿಗಾಗಿ ಬಾಳು ಕೊಟ್ಟ ಶಿವು ಜೊತೆ ಇರಬೇಕಾ, ಅಥವಾ ತನಗೆ ಮೋಸ ಮಾಡಿದ್ದಾನೆ ಎಂದು ತಪ್ಪಾಗಿ ತಿಳಿದಿದ್ದ, ತನ್ನನ್ನು ಇಷ್ಟೊಂದು ಪ್ರೀತಿಸ್ತಾ ಇದ್ದ ಭುವನ್ ಜೊತೆ ಇರಬೇಕಾ ಎಂದು ಗೊತ್ತಾಗದೆ ಯೋಚಿಸೋಕೆ ಶುರು ಮಾಡ್ತಾಳೆ. ಹಾಗಾದರೆ ಮೈನಾ ಆಯ್ಕೆ ಯಾರಾಗಿರ್ತಾರೆ? ಕತೆ ಮುಂದುವರಿಯುತ್ತೆ. ನಿಮಗೆಲ್ಲ ಈ ಸ್ಟೋರಿ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಯಾರೆಲ್ಲ ಕಡೆ ತನಕ ಕಥೆಯನ್ನು ಕೇಳಿದ್ರಿ, ನಿಮಗೆಲ್ಲ ತುಂಬಾ ಧನ್ಯವಾದಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಧನ್ಯವಾದ.